ವಿದ್ಯಾರ್ಥಿ ಜೀವನದ ಮಹತ್ವದ ಘಟ್ಟ ಎನಿಸಿರುವಂತಹ SSLC ಫಲಿತಾಂಶ ಇಂದು ಪ್ರಕಟವಾಗಿದ್ದು, MYSURU ಇನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾಗಿರುವಂತಹ MARIMALLAPPA ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿ ಧನುಷ್ ಎಸ್ ಎಂಬ ವಿದ್ಯಾರ್ಥಿ ಇಡೀ ರಾಜ್ಯಕ್ಕೆ 625ಕ್ಕೆ 625 ಅಂಕ ಗಳಿಸುವ ಮುಖಾಂತರ ಒಂದು ಮಹತ್ವದ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಈ ಕುರಿತು ಏನು ಹೇಳ್ತಾರೆ ಅಂತ ಕೇಳೋಣ. ಧನುಷ್,
ಖುಷಿ ಆಗ್ತಾಯಿದೆ 625ಕ್ಕೆ ತೆಗಿತಾ ಇರೋದು, ತುಂಬ ಖುಷಿ ಆಗ್ತಾಯಿದೆ. ಅಂದ್ಕೊಂಡಿದ್ದೆ ಫಸ್ಟಿಂದನೂ, ಟೆಂತಿಗೆ ಶುರು ಆದಾಗಿಂದನೂ ಅಂದ್ಕೊಂಡಿದ್ದೆ ತೆಗಿಲೇಬೇಕು ನಾನು, ಆವಾಗ ಎಲ್ಲ ಖುಷಿ ಆಗುತ್ತೆ ಅಂತ ಎಲ್ಲ ಅದೇ ಥರ ಎಲ್ಲ ಇದು ಟೀಚರ್ಸ್ ಸಹಕಾರ, ನಮ್ಮ ಪೇರೆಂಟ್ಸ್ ಸಹಕಾರ, ನಮ್ಮ ಅಕ್ಕ ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಒಟ್ಟಿಗೆ ಎಲ್ಲ ಸ್ಟಡೀಸ್ ಮಾಡ್ತಾ ಹಂಗೆ ಮಂತ್ಲಿ ಟೆಸ್ಟ್ಗಳು ಮತ್ತು ಎಕ್ಸಾಮ್ಗಳು ಪ್ರಿಪ್ರೇಟ್ರಿ ಎಲ್ಲ ಮಾಡಿ ಎವಲ್ಯೂಷನ್ ಮಾಡಿ ಗೈಡೆನ್ಸ್ ಕೊಟ್ಟು ಯಾವ್ಯಾವ ಥರ ಓದಬೇಕು, ಹೆಂಗೆ ಮಾಡಿದ್ರೆ ಹೆಂಗೆ ಇದು ಮಾರ್ಕ್ಸ್ ಬರೋದು ಈಸಿಯಾಗಿ ಹೆಂಗೆ ಬರುತ್ತೆ, ಎಕ್ಸಾಮಲ್ಲಿ ಬರಿಬೇಕಾದ್ರೆ ಟಿಪ್ಸ್ ಕೊಡೋದು, ಮಧ್ಯ ಮಧ್ಯ ಕ್ಲಾಸಸ್ಗಳಲ್ಲಿ ಕ್ಲಾಸ್ ಟೆಸ್ಟ್ ಮಾಡೋದು, ಕಾಂಟೆಸ್ಟ್ ಅಂತ ಬೇರೆ ಮಾಡಿದರು, ಸ್ಪರ್ಧೆ ಎಲ್ಲಿ ಟಾಪರ್ಸ್ಗಳೆಲ್ಲ ಸೇರಿ ಜಾಸ್ತಿ ಮಾರ್ಕ್ಸ್ ತೆಗಿಯೋಕ್ಕೆ ಎಲ್ಲ ಅನುಕೂಲ ಆಗುತ್ತೆ ಅಂತ ಕ್ಲಾಸಸ್ಗಳೆಲ್ಲ ಮಾಡಿದರು. ಅದೇ ಥರ ಎಲ್ಲ ಹೆಲ್ಪ್ ಆಯಿತು ಸರ್.
ದಿನಕ್ಕೆ ಎಷ್ಟು ಗಂಟೆ ಸ್ಟಡಿ ಮಾಡ್ತಿದ್ರಿ ಅಂತ?
ನಾನು ಜಾಸ್ತಿ ಓದ್ತಿರ್ಲಿಲ್ಲ, ದಿನಕ್ಕೆ ಒಂದು 2 ಅವರ್ಸ್ ಓದ್ತಾಯಿದ್ದೆ ಸರ್. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಪ್ರಿಪ್ರೇಟ್ರಿ ಎಲ್ಲ ಮಾಡ್ತಿದ್ದಂಗೆ ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ಕೊಡಬೇಕು ಅಂತ ಅಂದ್ಬಿಟ್ಟು ಸ್ಟಡಿ ಟೈಮ್ ಟೇಬಲೆಲ್ಲ ಹಾಕ್ಕೊಂಡು ಅದ್ರ ಪ್ರಕಾರ ಫಾಲೋ ಮಾಡ್ತಾಯಿದ್ದೆ.
ಮನೇಲಿ, ಸ್ಕೂಲಲ್ಲಿ ಯಾವ ರೀತಿ ಸಪೋರ್ಟ್ ಮಾಡಿದ್ರು ಅಂತ?
ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ಮನೇಲೂ ಅಷ್ಟೇ, ನಮ್ಮ ಅಪ್ಪ ಅಮ್ಮ ಯಾವುದೇ ಥರ ಬರ್ಡನ್ ಕೊಡ್ತಿರ್ಲಿಲ್ಲ. ನಮ್ಮ ಅಕ್ಕನೂ ಅಷ್ಟೇ, ಜಾಸ್ತಿ ಏನು ಬರ್ಡನ್ ತಗೋಬೇಡ, ನಿನ್ನ ಕೈಲಾಗತ್ತೆ ಮಾಡೋಕ್ಕೆ, ನೀನು ಮಾಡು, ನೀನು ಬರೀತೀಯಾ ಅಂತಂದ್ಬಿಟ್ಟು ಜಾಸ್ತಿ ಸ್ಟ್ರೆಸ್ ಕೊಡ್ತಿರ್ಲಿಲ್ಲ. ನಿಂಗೆ ಹೆಂಗಾಗುತ್ತೆ ಹಂಗೆ ಮಾಡು, ಅದೇ ಒಟ್ಟಿನಲ್ಲಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು. ಯಾರು ಬೇಕಾದ್ರೂ ಮೇಲೆ ತೆಗಿಬೋದು, ಬಟ್ ಅದೇ ಥರ ಮೇಂಟೈನ್ ಮಾಡೋದು ತುಂಬ ಕಷ್ಟ. ನೀನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರೆ ನಿನ್ನ ಕೈಲಿ ಆಗೇ ಆಗುತ್ತೆ ಅಂತ ಅಂದಿರು. ಅದೇ ಥರ ಸ್ಕೂಲಲ್ಲೂ ಅಷ್ಟೇ, ಎಲ್ಲ ಟೀಚರ್ಸು, ನಮ್ಮ HM ಆಗಿರ್ಬೋದು, ಎಲ್ಲ ಸ್ಟಾಫು, ನಮ್ಮ ಕ್ಲಾಸ್ ಟೀಚರು ಎಲ್ಲ ಸ್ಯಾನ್ಸ್ಕ್ರಿಟ್ ತೊಗೊಂಡಿದ್ದೆ ನಾನು ಬಂದಾಗ ಏಯ್ತಲ್ಲಿ, ತುಂಬ ಈಸಿ ಸಬ್ಜೆಕ್ಟ್ ಅಂತ ಎಲ್ಲ ಹೇಳ್ತಾಯಿದ್ರು. ನಾನು ಹಳೆ ಬೇರೆ ಸ್ಕೂಲಲ್ಲಿ ಓದಬೇಕಾದ್ರೆ ಸ್ಯಾನ್ಸ್ಕ್ರಿಟ್ ಇತ್ತು, ಅದೇ ಥರ ಇಲ್ಲೂ ತಗೊಂಡೆ, ಅದು ತುಂಬ ಈಸಿ ಆಯಿತು. ಈಸಿ ಸ್ಕೋರಿಂಗ್ ಸಬ್ಜೆಕ್ಟ್ ಅಂದರೆ ಸ್ಯಾನ್ಸ್ಕ್ರಿಟು, ಅದನ್ನು ತಗೊಂಡ್ರೆ ಫುಲ್ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನೇ ತಗೊಂಡೆ. ಅದೇ ಥರ ಬೇರೆ ಸಬ್ಜೆಕ್ಟ್ಸುವೆ ಚೆನ್ನಾಗಿ ಗೈಡೆನ್ಸ್ ಕೊಟ್ಟು ಎಲ್ಲ ಮಾಡಿದ್ದಕ್ಕೆ ನಂಗೆ ತೆಗಿಯೋಕ್ಕಾಯ್ತು.
ಇದು 625ಕ್ಕೆ 625 ಅಂಕ ಬರೋ ನಿರೀಕ್ಷೆ ಇತ್ತ?
ಹಾಂ, ಇತ್ತು, ನಿರೀಕ್ಷೆ ಇತ್ತು, ಅಂದ್ಕೊಂಡಿದ್ದೆ ಬರುತ್ತೆ ಅಂತ, ಅದೇ ಥರ ಬಂದಿದೆ.
ಮುಂದೆ FUTURE ಲಿ ಏನು ಮಾಡ್ತೀರಿ ಅಂತ?
ಮುಂದೆ ಮೆಡಿಕಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದೇ ನೋಡಬೇಕು. ಫೈನಾನ್ಷಿಯಲಿ ಸ್ವಲ್ಪ ಇದಿದೆ ಪ್ರಾಬ್ಲಮ್ಮು, ಬಟ್ ಆದ್ರೂ ಮೆಡಿಕಲ್ ಮಾಡಬೇಕು ಅಂತ ನಂದು ಇದು.
ಧನ್ಯವಾದಗಳು. ಇದಿಷ್ಟು 625ಕ್ಕೆ 625 ಅಂಕವನ್ನು ಗಳಿಸಿರುವಂತಹ MARIMALLAPPA ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಯಾಗಿರುವಂತಹ ಧನುಷ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News.